ಎಲ್ಲರಿಗೂ ನಮಸ್ಕಾರ, Rasa swada ಚಾನಲ್ಗೆ ಸ್ವಾಗತ. ಇವತ್ತು ವೆಜಿಟೇಬಲ್ ಸ್ಪ್ರಿಂಗ್ ರೋಲ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವಿಲ್ಲಿ ವೆಜಿಟೇಬಲ್ stuffing ರೆಡಿ ಮಾಡ್ಕೋಬೇಕು. ಅದಕ್ಕೆ ಒಂದು ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಕ್ಯಾಪ್ಸಿಕಮ್, ಇಲ್ಲಿ ನಾನು 3 ಥರ ತೊಗೊಂಡಿದ್ದೀನಿ, ರೆಡ್, ಯೆಲ್ಲೋ ಮತ್ತು ಗ್ರೀನು. ನೀವು ಯಾವುದಾದ್ರೂ ಒಂದಾದರೂ ತೊಗೋಬೋದು, ಪರವಾಗಿಲ್ಲ. ಅದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ತರಕಾರಿ, ನಮ್ಗೆ ಇಷ್ಟವಾಗಿ ತರಕಾರಿಗಳು ತೊಗೋಬೋದು. ನಾನಿಲ್ಲಿ ಕ್ಯಾರೆಟು, ಹುರುಳಿಕಾಯಿ, ಗೆಡ್ಡೆಕೋಸು ಮತ್ತು ಸ್ವೀಟ್ ಕಾರ್ನ್, ಬಟಾಣಿನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಟೋಫುನ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಸೋಯಾ ಚಂಕ್ಸ್, ಇದು ಮಿನಿ ಸೋಯಾ ಚಂಕ್ಸ್ ಬರುತ್ತಲ್ಲ ಅದು, ಇದನ್ನೆಲ್ಲ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಹೈ ಫ್ಲೇಮಲ್ಲೇ ಹುರ್ಕೋಬೇಕು, ಇಲ್ಲಾಂದರೆ ನೀರು ನೀರು ಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಕ್ರಂಚಿ ಕ್ರಂಚಿಯಾಗೇ ಇರಬೇಕು ವೆಜಿಟೇಬಲ್ಸ್, ಹಾಗಾಗಿ ಹೈ ಫ್ಲೇಮಲ್ಲೇ ಹುರ್ಕೋಬೇಕು. ನೀವು ಯಾವುದಾದ್ರೂ ವೆಜಿಟೇಬಲ್ ತೊಗೋಬೋದು, ಮಶ್ರೂಮ್, ಬೇಬಿ ಕಾರ್ನ್, ಎಲೆಕೋಸು, ನಿಮ್ಗೆ ಇಷ್ಟ ಬಂದಿದ್ದ ವೆಜಿಟೇಬಲ್ಸ್ ತೊಗೋಬೋದು. ಇದಕ್ಕೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸೆಜ್ವಾನ್ ಸಾಸ್ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ವಿನೆಗರು, ಸ್ವಲ್ಪ ಸೋಯಾ ಸಾಸ್ ಹಾಕ್ಕೋತಾ ಇದ್ದೀನಿ. ನೀವು ಯಾವುದಾದ್ರೂ ಹಾಕ್ಕೋಬೋದು, red chilli sauce, green chilli sauce, ನಿಮ್ಗೆ ಇಷ್ಟ ಬಂದಿದ್ದ ಸಾಸ್ ಆ್ಯಡ್ ಮಾಡ್ಕೋಬೋದು. ಇಲ್ಲ ಅಂದ್ರೂ ಯಾವ ಸಾಸು ಬೇಡ ಅಂದ್ರೂ ನಾವು ಅಚ್ಕಾರದ ಪುಡಿ, ಧನಿಯಾ ಪುಡಿ, ಆಮೇಲೆ ಸ್ವಲ್ಪ ಗರಂ ಮಸಾಲ, ಜೀರಿಗೆ ಪುಡಿ ಮತ್ತು ನಿಂಬೆಹಣ್ಣಿನ ರಸ, ಇದನ್ನು ಆ್ಯಡ್ ಮಾಡಿಕೊಂಡ್ರೂ ಆಗುತ್ತೆ. ಅದೇ ಸೇಮ್ ಟೇಸ್ಟ್ ಚೆನ್ನಾಗೇ ಬರುತ್ತೆ, ಏನು ಪ್ರಾಬ್ಲಮ್ ಆಗೋಲ್ಲ. ಅದ್ರ ಜೊತೆಗೆ ನಾನಿಲ್ಲಿ ಸ್ವಲ್ಪ ಆರೆಗ್ಯಾನೋ ಮತ್ತು ಮ್ಯಾಗಿ ಮಸಾಲ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲಿ ಇದ್ದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಆರೆಗ್ಯಾನೋ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಚೆನ್ನಾಗಿ ರೆಡಿ ಆಗುತ್ತೆ ನಮ್ಮದು ವೆಜಿಟೇಬಲ್ stuffing. ಆಮೇಲೆ ನಾವಿಲ್ಲಿ ಚಪಾತಿ ಹಿಟ್ಟು ಅದಕ್ಕೇ ಗೋಧಿ ಹಸಿಟ್ಟು ಕಲಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಮೈದಾನೇ ಹಾಕೋಬೋದು. ಮತ್ತು ಈ ಥರ ಸಾಫ್ಟಾಗಿ ರೋಲ್ ಮಾಡ್ಕೋಬೇಕು. ನೀವೇ ನೋಡ್ತಾ ಇದ್ದೀರಾ, ಅದು ಲಟ್ಟಣಿಗೆ ಲಟ್ಟಿಸ್ತಾ ಇದ್ದರೆ ಅದಾಗೇ ಸಾಫ್ಟಾಗಿ ತಿರುಗ್ತಾ ಇರುತ್ತಲ್ಲ, ಆ ಥರ ಸಾಫ್ಟಾಗಿ ಒತ್ಕೋಬೇಕು. ತುಂಬ ಗಟ್ಟಿ ಒತ್ತಬಾರ್ದು, ಚೆನ್ನಾಗಿ ಬರೋದಿಲ್ಲ. ಈ ಥರ ಸಾಫ್ಟಾಗಿ ರೋಲ್ ಮಾಡ್ಕೊಂಡಾದಮೇಲೆ ಮಾಮೂಲಿ ಚಪಾತಿ ಥರನೇ ಎಷ್ಟು ಬೇಕೋ ಅಷ್ಟು ಚಪಾತಿಗಳನ್ನೆಲ್ಲ ಮಾಡಿ ಫಸ್ಟು ಇಟ್ಕೊಂಬಿಡೋದು. ಅದಾದಮೇಲೆ ನಾವು ಅದಕ್ಕೆ stuffing ಆ್ಯಡ್ ಮಾಡ್ಕೋಬೇಕು. ಚಪಾತಿ ಎಲ್ಲ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಅದಕ್ಕೆ ಬೇಸ್ ಸಾಸ್ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಟೊಮೆಟೊ ಕೆಚಪ್ಪು, ಮಯೋನೀಸು ಮತ್ತು ಆರೆಗ್ಯಾನೋ ಇಷ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಮೂರೇ ಐಟಮು. ಇಲ್ಲ ನಿಮಗೆ ಪಿಜ್ಜಾ ಬೇಸ್ ಸಾಸ್ ಎಲ್ಲ ಸಿಗುತ್ತಲ್ಲ, ಯಾವ್ದು ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು. ಏನು ಇಲ್ಲ ಅಂದ್ರೂ ಸಿಂಪಲಾಗಿ ಟೊಮೆಟೊ ಕೆಚಪ್ಪು, ಮಯೋನೀಸು ಮತ್ತು ಆರೆಗ್ಯಾನೋ ಮಿಕ್ಸ್ ಮಾಡಿ ಇಟ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಈ ಫಿಲ್ಲಿಂಗ್ ಏನು ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಫಿಲ್ಲಿಂಗ್ನ ಹಾಕ್ಕೊಂಡು ಅದ್ರ ಮೇಲೆ ತಿರ್ಗಾ ಜ್ಯೂಸಿಯಾಗಿ ಬೇಕು ಅಂದರೆ ಮಯೋನೀಸ್ ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ಆರೆಗ್ಯಾನೋನ ಸ್ಪ್ರಿಂಕಲ್ ಮಾಡಿಕೊಂಡ್ರೆ ರೆಡಿ ಆಗಿಬಿಡುತ್ತೆ ಅಷ್ಟೇ. ನೀಟಾಗಿ ಟೈಟಾಗಿ ರೋಲ್ ಮಾಡಿಕೊಂಡ್ರೆ ನಮ್ಮದು ಸ್ಪ್ರಿಂಗ್ ವೆಜ್ ರೋಲ್ ರೆಡಿ ಆಗಿಬಿಡುತ್ತೆ. ಇದನ್ನು ನೀವು ಮೈದಾ ಹಸಿಟ್ಟಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ನಾನಿಲ್ಲಿ ಹೆಲ್ದಿಯಾಗೇ ಇರುತ್ತೆ, ಮಕ್ಕಳಿಗೆ ಯಾವಾಗೂ ಕೊಡ್ತಾ ಇರ್ತೀವಲ್ಲ ಅಂತ ಗೋಧಿ ಹಸಿಟ್ಟಲ್ಲೇ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು, ಎಲ್ಲರೂ ಒಂದು ಸರಿ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಜ್ಯೂಸಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಅದಾದಮೇಲೆ ಅದೇ ಸೇಮ್ ಸ್ಟಫಿಂಗಲ್ಲಿ ನಾವು ಟ್ಯಾಕೋಸ್ ಕೂಡ ಮಾಡ್ಕೋಬೋದು. ಚಿಕ್ಕ ಚಿಕ್ಕದಾಗಿ, ಪೂರಿಗಿಂತ ಒಂಚೂರು ದೊಡ್ಡ ಸೈಜಲ್ಲಿ, ಟ್ಯಾಕೋ ಏನು ಸೈಜ್ ಇರುತ್ತಲ್ಲ ಅದೇ ಸೈಜಲ್ಲಿ ಒತ್ಕೊಂಡು ಅದೇ ಸೇಮ್ ಸ್ಪ್ರೆಡ್ನ ಹಾಕ್ಕೊಂಡು ಈ ವೆಜಿಟೇಬಲ್ stuffing ಏನಿರುತ್ತಲ್ಲ ಅದನ್ನು ಆ್ಯಡ್ ಮಾಡ್ಕೋಬೇಕು. ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಇದ್ರ ಮೇಲೆ ಚೀಸ್ ಹಾಕೋತಾ ಇದ್ದೀನಿ ನಾನಿಲ್ಲಿ. ಚೀಸ್ ಹಾಕ್ಕೊಂಡು ಅದನ್ನು ಮಡಿಸ್ಕೊಂಡು ತವಾ ಮೇಲೇ ಎರಡೂ ಕಡೆ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಫ್ರೈ ಮಾಡ್ಕೊಳ್ಳೋಕ್ಕೆ ನಾವು ಬೆಣ್ಣೆ, ಎಣ್ಣೆ, ತುಪ್ಪ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ಬೆಣ್ಣೆ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈ ಥರ ತವದ ಮೇಲೆ ಚೆನ್ನಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋ ಥರ ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಒಳಗೆ ಹಾಕಿರ್ತೀವಲ್ಲ ಚೀಸು, ಅದೆಲ್ಲ ಚೆನ್ನಾಗಿ ಮೆಲ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಇದು ಕ್ರಿಸ್ಪಿ ಟ್ಯಾಕೋಸ್ ಬರುತ್ತಲ್ಲ ಅದೇ ಥರನೇ. ಇದು ನಾನು ಗೋಧಿನಲ್ಲೇ ಮಾಡ್ಕೋತಾ ಇದ್ದೀನಿ. ನಾನು ಮುಂಚೆ ಹೇಳಿದಾಗೆ ನೀವು ಬೇಕಾದರೆ ಮೈದಾ ಹಸಿಟ್ಟಲ್ಲೂ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ಚೀಸಿಯಾಗಿ ಚೀಸಿ ವೆಜ್ ಟ್ಯಾಕೋಸ್ ರೆಡಿ ಆಗುತ್ತೆ. ಮಕ್ಕಳಿಗೆ ಒಂದೊಂದು ದಿವಸ ಒಂದೊಂದು ವೆರೈಟಿ ತುಂಬ ಚೆನ್ನಾಗಿ ಬರುತ್ತೆ, ಎಷ್ಟು ಇಷ್ಟಪಟ್ಟು ತಿಂತಾರೆ. ನಾವು ಒಂದು ಸರಿ ಆ ಫಿಲ್ಲಿಂಗ್ ರೆಡಿ ಮಾಡಿಕೊಂಡ್ರೆ ಆಯಿತು, ನಾವು ಏನು ಬೇಕಾದರೆ ಅದರಲ್ಲಿ ಮಾಡ್ಕೋಬೋದು. ಮತ್ತು ಇನ್ನೊಂದೇನೆಂದರೆ ಆ ಫಿಲ್ಲಿಂಗ್ ನಾವು ಏನು ಮಾಡ್ಕೊಂಡ್ವಲ್ಲ ಅದಕ್ಕೇ ರೈಸ್ ಹಾಕ್ಕೊಂಡ್ರೆ ವೆಜಿಟೇಬಲ್ ಫ್ರೈಡ್ ರೈಸ್ ಆಗುತ್ತೆ. ಒಂದೇ ಸ್ಟಫಲ್ಲಿ ಎಷ್ಟು ವೆರೈಟಿ ಮಾಡ್ಕೋಬೋದು ನೀವೇ ನೋಡಿ. ನಿಮ್ಗೆ ಇಷ್ಟವಾಗಿದ್ದ ವೆಜಿಟೇಬಲ್ಸ್ ಹಾಕೋಬೋದು. ಸ್ಪ್ರಿಂಗ್ ಆನಿಯನ್ ಯಾವುದಾದ್ರೂ ಸರಿ, ವೆಜಿಟೇಬಲ್ ಫ್ರೈಡ್ ರೈಸ್ಗೆ ಆ ಥರ ಸ್ಪ್ರಿಂಗ್ ಆನಿಯನ್ ಎಲ್ಲ ಆ್ಯಡ್ ಮಾಡಿಕೊಂಡ್ರೆ ಅದೇ ಸೇಮ್ ಹಾಗೆ ಮಾಡೋದು, ರೈಸ್ ಹಾಕ್ಕೊಂಡ್ರೆ ವೆಜಿಟೇಬಲ್ ಫ್ರೈಡ್ ರೈಸ್ ಆಗುತ್ತೆ. ಮತ್ತು ಇಲ್ಲಿ ಇನ್ನೊಂದು ಥರ ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನು ಆ ಚಪಾತಿ ಏನು ರೋಲ್ ಮಾಡ್ಕೊಂಡಿದ್ವಲ್ಲ ಅದು ಹಾಗೇ ಸರ್ವ್ ಮಾಡ್ಬೋದು. ಇಲ್ಲ ಅಂದರೆ ಆ ಚಪಾತಿನ ಈ ಥರ ಮಡಿಸ್ಕೊಂಡು ಅದನ್ನು ತಿರ್ಗಾ ನಾವೇನು ಟ್ಯಾಕೋಸ್ನ ತಿರ್ಗಾ ರೋಸ್ಟ್ ಮಾಡ್ಕೊಂಡ್ವಲ್ಲ ಅದೇ ಥರ ಚಪಾತಿನೂ ರೋಸ್ಟ್ ಮಾಡ್ಕೊಳ್ಳೋದು ಬೆಣ್ಣೆ ಹಾಕ್ಕೊಂಡು. ಇದು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ತಿನ್ನೋಕೆ ಇಷ್ಟಪಡೋರು ಹಾಗೇನೂ ಮಾಡ್ಕೋಬೋದು. ಈ ಥರ ಇನ್ನೊಂದು ಸರಿ ರೋಸ್ಟ್ ಮಾಡಿಕೊಂಡ್ರೆ ಇದು ತುಂಬ ಚೆನ್ನಾಗಿ ಬರುತ್ತೆ. ವೆಜಿಟೇಬಲ್ ಪಪ್ಸ್ ಥರನೇ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲ ಒಂದ್ಸರಿ ಟ್ರೈ ಮಾಡಿ. ಒಂದೊಂದು ದಿವಸ ಒಂದೊಂದು ವೆರೈಟಿಯಾಗಿ ಮಾಡ್ಕೋಬೋದು. ನಮ್ಗೆ ಇಷ್ಟವಾಗಿದ್ದ ವೆಜಿಟೇಬಲ್ಸ್ ಆ್ಯಡ್ ಮಾಡ್ಕೋಬೋದು. ಮಶ್ರೂಮು, ಬೇಬಿ ಕಾರ್ನು, ಯಾವುದಾದ್ರೂ ಪನ್ನೀರು, ನಾನಿಲ್ಲಿ ಟೋಫು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಬಂದಿದ್ದ ವೆಜಿಟೇಬಲ್ಸ್ನ ಹಾಕ್ಕೊಂಡು ಫ್ರೈ ಮಾಡಿ ಇಟ್ಕೋಬೋದು. ಇನ್ನೊಂದು ಏನಂದರೆ, ನಾವು ಆ ಕ್ಯಾಪ್ಸಿಕಮ್ ಏನು ಹಾಕ್ಕೊಂಡಿರ್ತೀವಲ್ಲ ಆ ಕ್ಯಾಪ್ಸಿಕಮ್ನ ಉದ್ದುದ್ದ ಬದಲು ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡ್ರೆ ಆಯಿತು. ನಾವು ಅದರಲ್ಲಿ ವೆಜ್ ಸಮೋಸ ಸಹ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ನಾವೇನು ಕಜ್ಜಿಕಾಯಿ ಮಾಡ್ಕೋತೀವಲ್ಲ ಆ ಥರ ಸಹ ನಾವಿಲ್ಲಿ ಒಂದು ಮೈದಾ ಹಿಟ್ಟು ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದು, ಆ ಮೈದಾ ಹಿಟ್ಟು ಪೇಸ್ಟ್ ಹಚ್ಕೊಂಡ್ರೆ ಆವಾಗ ನೀಟಾಗಿ ಅಂಟ್ಕೊಳ್ಳುತ್ತೆ. ಇದೇನು ಮುಂಚೆನೇ ಬೇಯಿಸ್ಕೊಳ್ಳೋಂಗಿಲ್ಲ, ಅದೇ ಥರ ಮಾಮೂಲಿ ಗೋಧಿ ಚಿಕ್ಕ ಚಿಕ್ಕದಾಗಿ ಪೂರಿ ಒತ್ಕೋತೀವಲ್ಲ ಆ ಥರ ಒತ್ಕೊಂಡು ಮಾಡ್ಕೋಬೋದು. ಮತ್ತು ಇದು ಮೋಮೋಸ್, ಫ್ರೈಡ್ ಮೋಮೋಸ್ ಸಹ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ, ಎಷ್ಟು ಟೇಸ್ಟಿಯಾಗಿ ಬರುತ್ತೆ. ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲಿ ಈ ಥರ ಮಾಡ್ಕೊಳ್ಳೋದು ತುಂಬ ಬೆಸ್ಟ್ ಅಂತಲೇ ಹೇಳ್ತೀನಿ ನಾನು. ನೋಡಿ ಈ ಥರ ಮೋಮೋಸ್ ಥರನೂ ಮಾಡ್ಕೋಬೋದು. ಎಕ್ಸ್ಟ್ರಾ ಇರೋದೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಮೋಮೋಸ್ ಥರ ಮಾಡ್ಕೊಂಡು ಫ್ರೈ ಮಾಡ್ಕೋಬೋದು. ನೀವು ಮೈದಾ ಹಸಿಟ್ಟಲ್ಲೆಲ್ಲ ಮಾಡ್ಕೊತೀನಿ ಅಂದರೆ ಸ್ಟೀಮ್ ಸಹ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ.
ಮತ್ತು ಇದು ನೋಡಿ, ಸ್ಪ್ರಿಂಗ್ ರೋಲ್ ಥರ. ಇದರ ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ. ಈ ಥರ ರೋಲ್ ಸಹ ಮಾಡ್ಕೋಬೋದು. ಎಷ್ಟು ವೆರೈಟಿ ಬೇಕೋ ನೀವು ಅಷ್ಟು ವೆರೈಟಿಯಲ್ಲಿ ಮಾಡ್ಕೋಬೋದು. ಮೋಮೋಸು, spring roll, veg fried rice, veg cheesy tacos ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.